ಗರಿ ಗರಿಯಾಗಿ ರುಚಿಯಾಗಿ ತಿನ್ನಬಹುದಾದಂಥ ಹಲಸಿನಕಾಯಿ ಬೀಜದ ಪುಡಿ ಬೋಂಡ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಮೊದಲಿಗೆ ವೀಕ್ಷಕರೇ, ನಾನು ಬೀಜ ಹಲಸಿನ ತಿಂದಾಗ ಬೀಜಗಳನ್ನ ಒಂದೆರಡು ದಿನ ಒಣಗಿಸ್ಬಿಟ್ಟು ಇವಾಗ ಒಂದು 10 ನಿಮಿಷ ಬೇಯಿಸ್ಕೊಂಡ್ಬಿಟ್ಟು ಸಣ್ಣ ಸಣ್ಣದಾಗೆ ಕಟ್ ಮಾಡಿ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಒಂದು ತಟ್ಟೆಗೆ ಕಡಲೆ ಹಿಟ್ಟು ಹಾಕೋತಾ ಇದ್ದೀನಿ. ಒಂದು 100 ಗ್ರಾಮ್ ಅಷ್ಟು ಕಡಲೆ ಹಿಟ್ಟು ಹಾಕೋತಾ ಇರೋದು. ನಾನು ಒಂದು ಸ್ವಲ್ಪ 4-5 ಜನ ತಿನ್ನೋಷ್ಟು ನಾನು ಮಾಡ್ತಾ ಇದ್ದೀನಿ. ನೀವೇನಾದರೂ ಜಾಸ್ತಿ ಮಾಡೋದಿದ್ರೆ ಜಾಸ್ತಿ ಕ್ವಾಂಟಿಟಿನಲ್ಲಿ ಹಾಕೋಬೇಕಾಗುತ್ತೆ. ನೋಡಿ, ಹಲಸಿನ ಬೀಜ ಬೇಯಿಸಿರೋದು ಕಟ್ ಮಾಡಿ ಹಾಕೋತಾ ಇದ್ದೀನಿ. ಹಾಗೇನೆ ಈರುಳ್ಳಿ, ಒಂದು ಈರುಳ್ಳಿನ ದಪ್ಪ ದಪ್ಪನಾಗೆ ಹೆಚ್ಚಿಬಿಟ್ಟು ಹಾಕೋತಾ ಇದ್ದೀನಿ. ಒಂದು ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನಿಮಗೆ ಇನ್ನೂ ಖಾರ ಜಾಸ್ತಿ ಬೇಕು, ಕಲರ್ ಬೇಕು ಅಂದರೆ ಖಾರದ ಪುಡಿ ಒಂದು ಸ್ಪೂನು, ಒಂದು ಚಿಟಕಿ ಸೋಡಾ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಹಾಗೆಯೇ ಕರ್ಬೇವಿನ ಸೊಪ್ಪನ್ನು ಒಂದು ಸ್ವಲ್ಪ ಹಾಕೊಳ್ಳಿ. ಆಪ್ಷನಲ್ಲು ನಿಮಗೆ ಬೇಕಾದರೆ ಹಾಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಇವಾಗ ಚೆನ್ನಾಗಿ ಒಂದ್ಸಲ ಕಲಿಸ್ಕೋಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪನೇ ನೀರು ಹಾಕೋತಾ ಹಾಕೋತಾ ಮಾಮೂಲಿ ಬೋಂಡ ಕಲಿಸ್ಕೋತೀವಲ್ಲ, ಬೋಂಡದಿಟ್ಟು ಬೋಂಡ ಮಾಡ್ಬೇಕಾದ್ರೆ ಅದೇ ಥರನೇ ಅದೇ ಪ್ರೊಸೀಜರಲ್ಲೇ ಕಲಿಸ್ಕೋಬೇಕಾಗುತ್ತೆ. ಜಾಸ್ತಿ ತೆಳ್ಳಗೂ ಮಾಡ್ಕೋಬೇಡಿ, ಜಾಸ್ತಿ ಗಟ್ಟಿಗೂ ಮಾಡ್ಕೋಬೇಡಿ. ನಾನು ಕಲಿಸ್ಕೋತಾ ಇದ್ದೀನಿ ನೋಡಿ ಯಾವ ಥರ ಇದೆ ನೋಡಿ. ತೆಳ್ಳಗಿರಬಾರ್ದು, ಗಟ್ಟಿಗೂ ಇರಬಾರ್ದು, ಬೇರೆ ಬೇರೆ ಥರ ಬರುತ್ತೆ. ನಾನು ಕಲಿಸ್ಕೋತಾ ಇರೋದು ಗರ್ಗರಿಯಾಗಿ ಸ್ಮೂತಾಗಿ ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಆ ಥರ ಹಾಕಿ ಮಾಡ್ಕೊಂಡ್ರೆ. ಅದಕ್ಕೋಸ್ಕರ ನೋಡಿ ಈ ಕನ್ಸಿಸ್ಟೆನ್ಸಿಲೇ ಇರಬೇಕು ಹಿಟ್ಟು, ಹಾಗೆ ಕಲಿಸ್ಕೊಡಿ, ಜಾಸ್ತಿ ನೀರು ಹಾಕೊಳ್ಳೋದಕ್ಕೆ ಹೋಗಬೇಡಿ. ಇವಾಗ ನಾನು ಗ್ಯಾಸ್ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಒಂದು 200 ಗ್ರಾಮ್ ಆಗೋಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಕಾದಿದ್ದಾದ್ಮೇಲೆ ಒಂದಿಡಿ ಹಿಟ್ಟನ್ನ ಕೈಗೆ ತಗೊಂಡ್ಬಿಟ್ಟು ಆ ಎಣ್ಣೆ ಮೇಲೆ ನೀಟಾಗಿ ಉದುರಿಸ್ತಾ ಬನ್ನಿ. 5 ಬೆಳ್ಳು ಯೂಸ್ ಮಾಡ್ಕೊಂಡು ಉದುರಿಸ್ತಾ ಬನ್ನಿ. ಅವಾಗ ಪುಡಿ ಪುಡಿಯಾಗಿ ಬೋಂಡ ಬೀಳುತ್ತೆ. ನಿಮ್ಗೇನಾದ್ರೂ ಉದುರ್ಸಕ್ಕೆ ಬರಲ್ಲ ಅಂತಂದ್ರೆ ನಾನು ಮೊದಲೇ ಹಾಕ್ತೆ ನೋಡಿ, ಸಣ್ಣ ಸಣ್ಣದಾಗೆ ಕೈಯಲ್ಲೇ ಆ ರೀತಿ ಹಾಕೋಬೋದು. ಇಲ್ಲ ನಮಗ್ ಬರುತ್ತೆ, ಎಣ್ಣೆಯಲ್ಲಿ ಹುಷಾರಾಗಿರ್ತೀವಿ, ತೇಲಿಸ್ತೀವಿ ಅನ್ನೋರಾದ್ರೆ ಪುಡಿ ಥರ ಉದುರಿಸ್ಕೋಬೇಡಿ. ನಾವು ನುಚ್ಚು ಮಾಡ್ತೀವಲ್ಲ ಆ ರೀತಿ ಪುಡಿ ಪುಡಿ ಮಾಡ್ತೀವಲ್ಲ ಆ ರೀತಿ ಹಿಟ್ಟನ್ನ ಹಿಂಗೆ ಎಣ್ಣೆ ಮೇಲೆ ಹಾಕಿದ್ರೆ ಸಾಕು, ಪುಡಿ ಪುಡಿ ಆಗೋಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಪುಡಿ ಪುಡಿ ಆಗಿ ಬಂದಿದೆ ಬೋಂಡ ಅಂತ. ಈ ರೀತಿ ಮಾಡಿದ್ರೆ ತುಂಬಾ ರುಚಿಯಾಗೂ ಬರುತ್ತೆ, ಕ್ರಿಸ್ಪಿಯಾಗೂ ಬರುತ್ತೆ, ತುಂಬಾ ಖಾರ ಖಾರವಾಗೂ ಗರ್ಗರಿಯಾಗಿ ಚೆನ್ನಾಗಿರುತ್ತೆ ತಿನ್ನೋದಿಕ್ಕೆ. ಈವ್ನಿಂಗ್ ಸ್ನ್ಯಾಕ್ಸ್ಗಂತೂ ಪರ್ಫೆಕ್ಟ್ ಅಂತಾನೆ ಹೇಳ್ಬೋದು. ಮಕ್ಕಳು ಅಷ್ಟೇ ಇಷ್ಟಪಟ್ಟು ತಿಂತಾರೆ, ಆರೋಗ್ಯವಾಗಿರುತ್ತೆ. ಹಲಸಿನ ಬೀಜ ಎಲ್ಲರಿಗೂ ಗೊತ್ತಿರೋ ಹಾಗೆ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇರುವಂಥ ಬೀಜ. ಅದರಲ್ಲಿ ಏನೇ ಮಾಡಿದ್ರೂ ತುಂಬಾ ಹೆಲ್ತ್ ಬೆನಿಫಿಟ್ಸೇ ಇರುತ್ತೆ. ನಮಗೆ ಹೇರ್ಗಾಗಿರ್ಬೋದು, ಸ್ಕಿನ್ಗಾಗಿರ್ಬೋದು, ಹಾರ್ಟ್ಗೆ, ಬೋನ್ಸ್ಗೆ ತುಂಬ ಒಳ್ಳೇದಿದೆ. ಅದನ್ನ ಏನಕ್ಕಾದ್ರೂ ಅದು ಯೂಸ್ ಮಾಡ್ಕೊಳ್ಳಿ. ನೋಡಿ ಬೋಂಡ ಇವಾಗ ಬ್ರೌನ್ ಕಲರ್ ಬಂದಿದೆ, ಚೆನ್ನಾಗಿ ಗರಿ ಗರಿಯಾಗಿ ಬೆಂದಿದೆ. ಇವಾಗ ತಕ್ಕೋತಾ ಇದ್ದೀನಿ ನಾನು ಪ್ಲೇಟಿಗೆ. ಇನ್ನು ಮಿಕ್ಕಿದ್ದು ಹಾಗೆ ಹಾಕೊಂಡ್ಬಿಡೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಮಕ್ಕಳಂತೂ ಒಂದ್ ನಿಮಿಷನೂ ಟೈಮ್ ಕೊಡಲ್ಲ, ತಟ್ಟೆಲ್ಲಿರೋ ಅಂತ ಬೋಂಡಗಳನ್ನೆಲ್ಲ ಖಾಲಿ ಮಾಡಾಕ್ತವೆ, ಅಷ್ಟು ರುಚಿಯಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. Thank you.